ನಿನ್ನೆ ಕೋಕಮನ್ನು ನೀರಲ್ಲಿ ಹಾಕಿಟ್ಟಿದ್ನಲ್ಲ, ನೋಡಿ ಈ ಥರ ಬಂದಿದೆ ಕಲರ್. ಈಗ ಇದನ್ನು ಸೋಸ್ಕೊಳ್ತೇನೆ. ನೋಡಿ, ಸೋಸಿ ಆಯಿತು. ಇವಾಗ ಇದಕ್ಕೆ ಜೇನುತುಪ್ಪ ಬೇಕಾದರೆ ಹಾಕ್ಕೊಳ್ಬೋದು ಸ್ವೀಟಿಗೆ. ನಾನು ಈ ತೆಳು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ, ನ್ಯಾಚುರಲ್ ಆಗಿರುವಂಥದ್ದು. ಇಷ್ಟೇ ಸಾಕು. ನೋಡಿ, ಕೋಕಮ್ ಜ್ಯೂಸ್ ರೆಡಿ ಆಯಿತು. ಇದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು, ತುಂಬಾ ಒಳ್ಳೆಯದು ಪಿತ್ತಕ್ಕೆಲ್ಲ. ಅಮ್ಮ ಗೊಬ್ಬರ ಹಾಕಿಟ್ಟಿದ್ದಾರೆ ಈಗಷ್ಟೇ, ಸಗಣಿ ಗೊಬ್ಬರ. ಬಿಸಿಲು ಕಾಣಲಿಕ್ಕಿಲ್ಲ ನಿಮಗೆ. ಅವ್ರು ವಾಕಿಂಗಿಗೆ ಹೋಗ್ತಾರಲ್ಲ, ಅಲ್ಲೆಲ್ಲ ಸಗಣಿ ಬಿದ್ದರೆ ತಗೊಂಬಂದು ಕಲೆಕ್ಟ್ ಮಾಡಿ ಇಡ್ತಾರೆ. ಈಗ ಅದನ್ನು ನೀರು ಮಾಡಿ ಹಾಕಿದ್ದಾರೆ ಗೊಬ್ಬರ ಅಂತ ಹೇಳಿ ಹಾಕ್ತಾ ಇದ್ದಾರೆ. ನಿನ್ನೆ ತೋರಿಸಿದ್ನಲ್ಲ ಪಪ್ಪಾಯಿ ಗಿಡ ಮತ್ತು ಮೆಣಸಿನ ಗಿಡ, ಟೊಮೆಟೊ ಗಿಡ, ಇಲ್ಲಿ ಕೂಡ ಸ್ವಲ್ಪ ಹಾಕಿದ್ದಾರೆ. ಇವತ್ತು ಬೆಳಿಗ್ಗೆ ಸಾವಿಗೆ ಉಪ್ಪಿಟ್ಟು ಮಾಡಿದಾಳೆ ಅಕ್ಕ ನೋಡಿ. ಇವಾಗ ತಿನ್ನೋದು ತಿಂಡಿಯನ್ನು, ಆಮೇಲೆ ಸಿಗ್ತೀನಿ. ಇವಾಗ ರಾಗಿಯಿಂದ ಜ್ಯೂಸ್ ಮಾಡ್ತಾಯಿದ್ದೀನಿ. ರಾಗಿಯನ್ನು ನೀರಲ್ಲಿ ಹಾಕಿ ಸರಿಯಾಗಿ ವಾಶ್ ಮಾಡಬೇಕು. ನೋಡಿ, ಇದರಲ್ಲೆಲ್ಲ ಕಸ ಇರುತ್ತೆ ನೋಡಿ. ಒಂದೆರಡು ಮೂರು ಸಲ ವಾಶ್ ಮಾಡಿ ಬರ್ತೀನಿ. ನೋಡಿ, ವಾಶ್ ಮಾಡಿ ಬಂದಾಯಿತು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ತೀನಿ. ನೋಡಿ, ರುಬ್ಬಿ ಆಯಿತು. ತುಂಬ ತೆಳುವಾಗಿರಬಾರ್ದು, ಈ ಥರ ಮೀಡಿಯಮ್ ಇರಬೇಕು. ಹಾಗೆ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ನೀರು ಮತ್ತು ಅದನ್ನು ಸೋಸ್ಕೊಳ್ಳಲಿಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇವಾಗ ನೀರನ್ನು ಹಾಕ್ತಾಯಿದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಹಾಕ್ಕೊಳ್ಬೇಕು. ಸ್ಪೂನಲ್ಲಿ ಈ ಥರ ಮಾಡ್ಕೊಳ್ಳಿ. ನೋಡಿ, ರಾಗಿ ಜ್ಯೂಸ್ ರೆಡಿ ಆಯಿತು. ಗ್ಲಾಸಿಗೆ ಹಾಕ್ಕೊಳ್ತಿದ್ದೀನಿ. ಫೈನಲಿ ರಾಗಿ ಜ್ಯೂಸ್ ರೆಡಿ ಆಯಿತು. ಇದು ಮಧ್ಯಾಹ್ನ ಟೈಮಲ್ಲಿ, ಮಧ್ಯಾಹ್ನ ಅಂತ ಹೇಳಿದರೆ ಒಂದು 11, 12 ಗಂಟೆಗೆಲ್ಲ ಜಾಸ್ತಿ ಬಾಯಾರಿಕೆ ಆಗ್ತದಲ್ಲ, ಈ ಹೊರಗಡೆ ಜ್ಯೂಸೆಲ್ಲ ಕುಡಿಯೋದಕ್ಕಿಂತ ಇದನ್ನೊಮ್ಮೆ ಮನೆಯಲ್ಲೇ ಟ್ರೈ ಮಾಡಿ ಕುಡೀರಿ, ಎಷ್ಟು ಒಳ್ಳೇದು ಗೊತ್ತಾ. ಬಾಡಿ ಕೂಡ ತುಂಬ ಹೀಟೆಲ್ಲ ಆಗಿರೋರಿಗೆಲ್ಲ ತುಂಬ ಒಳ್ಳೆಯದು ಇದು. ಬಾಡಿಯೆಲ್ಲ ತುಂಬ ತಂಪಾಗಿರುತ್ತೆ.
ಅಕ್ಕ ಊಟ ಮಾಡ್ತಿದ್ದಾಳೆ ಹಪ್ಪಳ ಜೊತೆ. ಇಲ್ಲಿ ನೋಡಿ ಅಂತ ನುಗ್ಗೆಕಾಯಿ, ನಾನು ಮೊನ್ನೆ ತೋರಿಸಿದ್ನಲ್ಲ ನುಗ್ಗೆಕಾಯಿ, ಅದರ ಸಾಂಬಾರು ಮೂಲಂಗಿ ಹಾಕಿ, ಮತ್ತು ಒಣ ಮೀನು ಸುಟ್ಟಿದ್ದಾರೆ. ಸಂಜೆ ಚಾಗೆ ಮಂಡಕ್ಕಿ ಸ್ನ್ಯಾಕ್ಸ್ ಮಾಡಿದ್ದೆ. ನಾನು ಮೊದಲೇ ವಿಡಿಯೋ ಹಾಕಿದ್ದೀನಿ ನೋಡಿ, ಅದನ್ನು ಯಾವ ರೀತಿ ಮಾಡೋದು ಅಂತ, ರೋಡ್ ಸೈಡಲ್ಲಿ ಮಾಡುವಂಥ ಮಂಡಕ್ಕಿ. ನಾಳೆ ದೋಸೆ, ಸೊ ಹಾಗಾಗಿ ಅಕ್ಕಿನೆಲ್ಲ ರುಬ್ಬೆಲ್ಲ ಇಟ್ಟಿದ್ದೀನಿ. ಆಮೇಲೆ ಅಕ್ಕ ಫಿಶ್ ತೊಗೊಂಬಂದಿದ್ಲು, ಸೊ ಅದನ್ನು ಗಸಿ ಥರ ಮಾಡಿದ್ದೀವಿ ಈಗ ಊಟಕ್ಕೆ. ಆಮೇಲೆ ಇದು ನಾಳೆ ಸಾಂಬಾರು, ಇದು ಕೂಡ ಫಿಶ್ಶೇ. ನಾಳೆ ಕರೆಂಟಲ್ಲಿ ಹೋಗ್ತಾ ಇರ್ತದಲ್ಲ, ಅದಕ್ಕೆ ಇವತ್ತೇ ಮಾಡಿಟ್ಟದ್ದು.